ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸಿದ್ಧಾರ್ಥ ಎಜುಕೇಷನಲ್ ಟ್ರಸ್ಟ್ ಸರ್ವೋದಯ ಮತ್ತು ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ನಲ್ಲಿ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದೆ. ಅಲ್ಲದೆ ಕಳೆದ 4 ವರ್ಷಗಳಿಂದ 100ಕ್ಕೆ 100ರಷ್ಟು ಫಲಿತಾಂಶ ಪಡೆದು ಪಟ್ಟಣದ ಪ್ರತಿಷ್ಠಿತ ಶಾಲೆ ಎನಿಸಿಕೊಂಡಿದೆ. ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿಯ ಕಾರ್ಯದರ್ಶಿ ವನಿತಾ ಗಿರೀಶ್ರವರು ಮಾತನಾಡಿದ್ದಾರೆ. ಪ್ರತಿ ಬಾರಿಯೂ ನಮ್ಮ ಶಾಲೆಯ ಎಸ್ಎಸ್ಎಲ್ಸಿ ಫಲಿತಾಂಶ 100ಕ್ಕೆ 100ರಷ್ಟು ಬರ್ತಾ ಇದ್ದು, ಈ ಬಾರಿ 100ರಷ್ಟು ಫಲಿತಾಂಶದ ಜೊತೆಗೆ ಉತ್ತಮ ಅಂಕಗಳನ್ನು ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಈ ರೀತಿಯ ಫಲಿತಾಂಶಕ್ಕೆ ಕಾರಣರಾದ ಶಾಲಾ ಶಿಕ್ಷಕ ವರ್ಗ, ಪೋಷಕ ವರ್ಗ ಹಾಗೂ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕ ವರ್ಗ, ಪೋಷಕ ವರ್ಗ ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
2023-24ನೇ ಸಾಲಿನಲ್ಲಿ ನಮ್ಮ ಈ ಶಾಲೆಯ ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ರಿಸಲ್ಟನ್ನು ಪಡೆದುಕೊಂಡಿದ್ದು ತುಂಬ ಹೆಮ್ಮೆಯಂಥ ವಿಷಯವೇ ಆಗಿದೆ. ಸೊ ಸತತವಾಗಿ ನಮ್ಮ ಶಾಲೆಯಲ್ಲಿ ಹೊಸದಾಗಿ ಶಾಲೆ ಪ್ರಾರಂಭ ಆದಾಗಿಂದಲೂ ಸಹ 3 ಬ್ಯಾಚ್ ಔಟ್ಪುಟ್ ಆಗಿದೆ. ಆ 3 ಬ್ಯಾಚ್ಗಳೂ ಸಹ ತುಂಬ ಅತ್ಯುತ್ತಮವಾದ ಅಂಕಗಳನ್ನು ಗಳಿಸಿ ಹೊರಗಡೆ ಹೋಗಿದ್ದಾರೆ. ಸೊ ಅದೇ ರೀತಿಯೇ ಈ ವಿದ್ಯಾರ್ಥಿಗಳೂ ಸಹ ಇವರ ಭವಿಷ್ಯಗಳು ಸಹ ತುಂಬ ಉಜ್ವಲವಾಗಿ ಇರಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ, ಮತ್ತು ಈ ಒಂದು ರಿಸಲ್ಟ್ ತಂದುಕೊಟ್ಟಿರ್ತಕ್ಕಂಥ ನಮ್ಮ ಶಾಲೆಯ ಶಿಕ್ಷಕರಿಗೂ ಹಾಗೂ ಆ ಮಕ್ಕಳ ಪೋಷಕರಿಗೂ ತುಂಬ ಧನ್ಯವಾದಗಳನ್ನು ಸಲ್ಲಿಸಲು ನಾನು ಈ ಸಂದರ್ಭದಲ್ಲಿ ಇಚ್ಛಿಸುತ್ತೇನೆ. ಹಾಗೆಯೇ ನಮ್ಮ
2023 ಮತ್ತು 24ನೇ ಸಾಲಿನ ಒಳಗೊಂಡಂತೆ ಸತತವಾಗಿ 4 ವರ್ಷವೂ ಕೂಡ ನಮ್ಮ ಸರ್ವೋದಯ ಹಾಗೂ ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ನ ವಿದ್ಯಾರ್ಥಿಗಳು 100% 100ರಷ್ಟು ಫಲಿತಾಂಶವನ್ನು ತೆಗೆದುಕೊಂಡು ಬಂದು ಮೊಳಕಾಲ್ಮೂರು ತಾಲೂಕಲ್ಲಿ ಒಂದು ಪ್ರತಿಷ್ಠಿತ ಶಾಲೆಯನ್ನಾಗಿ ನಾವು ಗುರುತಿಸ್ಕೊಂಡಿದ್ದೀವಿ. ಇಷ್ಟೆಲ್ಲ ಯಶಸ್ಸಿಗೆ ಕಾರಣಕರ್ತರು ನಮ್ಮ ಸಂಸ್ಥೆಯ ಅಧ್ಯಕ್ಷರು, ವಿಶೇಷವಾಗಿ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು ಮತ್ತು ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಗಿರೀಶ್ ಸರ್ ಅವರು ಮತ್ತು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಪೋಷಕರಿಂದ ಮತ್ತು ನಮ್ಮ ಸಂಸ್ಥೆಯ ಆಧಾರ ಸ್ತಂಭಗಳಾಗಿರ್ತಕ್ಕಂಥ ಶಿಕ್ಷಕರಿಂದ ಮತ್ತು ಆಡಳಿತ ಅಧಿಕಾರಿಗಳಿಗೂ ಮತ್ತು ಇಲಾಖೆಯ ಎಲ್ಲರಿಗೂ ಕೂಡ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ.
2023-24ನೇ ಸಾಲಿನಲ್ಲಿ SSLC ವಾರ್ಷಿಕ ಪರೀಕ್ಷೆಯಲ್ಲಿ ಸರ್ವೋದಯ ಹಾಗೂ ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲಿನಲ್ಲಿ ನಾನು ಅತ್ಯುತ್ತಮ ಅಂಕಗಳೊಂದಿಗೆ ಪಾಸಾಗಿರುತ್ತೇನೆ. ನಮ್ಮ ಶಾಲೆಯು ಸತತವಾಗಿ 100ಕ್ಕೂ 100ರಷ್ಟು ಫಲಿತಾಂಶವನ್ನು ಪಡೆದಿದೆ. ಈ ಎಲ್ಲ ರೀತಿಯ ನಮ್ಮ ಶಿಕ್ಷಕರ ಪ್ರೋತ್ಸಾಹ ಹಾಗೂ ಶಾಲಾ.
2023-24ನೇ ಸಾಲಿನಲ್ಲಿ ಸರ್ವೋದಯ ಹಾಗೂ ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲ್ ಮೊಳಕಾಲ್ಮೂರು ಇಲ್ಲಿ ಅತ್ಯುತ್ತಮ ಅಂಕಗಳೊಂದಿಗೆ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ ನಮ್ಮ ಶಾಲೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸುತ್ತದೆ. ಹಾಗೆ ನಮ್ಮ ಶಾಲೆಯಲ್ಲಿ ಉತ್ತಮ ರೀತಿಯಾದಂತಹ ಬೋಧನೋಪಕರಣಗಳನ್ನು ಹಾಗೆ ವಿಶೇಷ ರೀತಿಯಲ್ಲಿ ಮಾರ್ಗದರ್ಶನ, ಸ್ಮಾರ್ಟ್ ಕ್ಲಾಸ್ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದರೊಂದಿಗೆ ಎಲ್ಲರೂ ಸಹ ಶಾಲಾ ಆಡಳಿತ ಮಂಡಳಿಯು ಸಹ ಅತ್ಯುತ್ತಮವಾದ ರೀತಿಯಲ್ಲಿ ಭಾಗವಹಿಸಿ ನಮ್ಮೆಲ್ಲರನ್ನ ಪ್ರೇರೇಪಿಸುತ್ತಾರೆ. ಹಾಗಾಗಿ ಈ ರೀತಿಯಾಗಿ ನಾವು ಪ್ರತಿ ವರ್ಷವೂ ಸಹ ಸತತವಾಗಿ 4 ಬಾರಿ ನಮ್ಮ ತಾಲೂಕಿನಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆದ ಶಾಲೆ ಅಂತ ಹೇಳುವಲ್ಲಿ ಹೆಮ್ಮೆ ಅನಿಸುತ್ತದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯದರ್ಶಿನಿ. 2023-24ನೇ ಸಾಲಿನ SSLC ವಾರ್ಷಿಕೋತ್ಸವ ಪರೀಕ್ಷೆಯಲ್ಲಿ ಸರ್ವೋದಯ ಮತ್ತು ಶ್ರೀ ಚೈತನ್ಯ ಪಬ್ಲಿಕ್ ಹೈಸ್ಕೂಲಿನಲ್ಲಿ ನಾನು ಅತ್ಯುತ್ತಮವಾದ ಅಂಕಗಳನ್ನು ಪಡೆದಿದ್ದೇನೆ. ನನಗೆ ಪ್ರೋತ್ಸಾಹ ನೀಡಿದ್ದು ಪೋಷಕರು ಮತ್ತು ಶಿಕ್ಷಕರು, ನಮ್ಮ ಶಾಲೆ ಆಡಳಿತ ಮಂಡಳಿ. ಧನ್ಯವಾದಗಳು.
ನಮ್ಮ ಸರ್ವೋದಯ ಪಬ್ಲಿಕ್ ಶಾಲೆಯಲ್ಲಿ ನಮ್ಮ ಮಕ್ಕಳು 7ನೇ ಕ್ಲಾಸಿಂದನೇ SLC ತನಕ ಇಲ್ಲೇ ವ್ಯಾಸಂಗ ಮುಗಿಸಿರ್ತಾರೆ. ಈ ಸಾರಿ ಎಕ್ಸಾಮು ಎಷ್ಟು ಸ್ಟ್ರಿಕ್ಟಾಗಿ ನಡೆದಿದ್ರು ಕೂಡ ನಮಗೆ ಮಕ್ಕಳಿಗೆ ಒಳ್ಳೆಯ ರಿಸಲ್ಟ್ ಬಂದಿದೆ, ಒಳ್ಳೆಯ ಮಾರ್ಕ್ಸ್ ತಗೊಂಡು ಪಾಸಾಗಿದ್ದಾರೆ. ಹಾಗಾಗಿ ಅವ್ರು ನಮ್ಮ ಪರವಾಗಿ ಶಾಲೆಗೆ ಶಿಕ್ಷಕರಿಗೂ ಹಾಗೂ ಸಂಸ್ಥೆಯ ಇವರಿಗೆ ಸಂಸ್ಥೆಯವರಿಗೂ ನಮ್ಮ ಪರವಾಗಿ, ನಮ್ಮ ಪೋಷಕರ ಪರವಾಗಿ, ಸಹ ಶಿಕ್ಷಕರಿಗೂ, HM ಅವ್ರಿಗೂ, ನಮ್ಮ ಸಂಸ್ಥೆಯವ್ರಿಗೂ ಎಲ್ಲರಿಗೂ ನಾವು ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ.